ಚಿಟಗುಪ್ಪ ತಾಲೂಕಿನ ಬೆಮಳಖೇಡ ಗ್ರಾಮಕ್ಕೆ ಸಂವಿಧಾನ ಜಾಗೃತಿ ಜಾಥಾ ಆಗಮಿಸಿತು. ಬೆಮಳಖೇಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮದ ಮಹಿಳೆಯರು ಸಂವಿಧಾನ ಜಾಥಾಕ್ಕೆ ಭವ್ಯ ಸ್ವಾಗತ ಕೋರಿದ್ರು. ಗ್ರಾಮದ ಪ್ರಮುಖ ಬೀದಿಗಳ ಮುಖಾಂತರ ಮಹಿಳೆಯರು ಕುಂಭಮೇಳ ಹೊತ್ತು ಆರತಿ ಬೆಳಗಿ ಸಡಗರ ಸಂಭ್ರಮದಿಂದ ಜಾಥಾವನ್ನು ಸ್ವಾಗತಿಸಿದ್ರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಸುಣಗಾರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿದ್ರು. ಸಂವಿಧಾನ ಜಾಗೃತಿ ಕುರಿತು ಶಿಕ್ಷಕರಾದ ಅಯೋಧ್ಯನ ಮತ್ತು ಶಿವಾನಂದ ಪೂಜಾರಿ ಮಾತನಾಡಿದ್ರು. ಭಾರತಕ್ಕೆ ಸಂವಿಧಾನ ಸಮರ್ಪಣೆ ಮಾಡೋದು ಬಹಳ ಸುಲಭದ ಕೆಲಸವಾಗಿರಲಿಲ್ಲ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನದ ಬಗ್ಗೆ ನಾವೆಲ್ಲರೂ ಅರಿತುಕೊಳ್ಳಬೇಕು. ಈ ಭಾರತ ದೇಶವು ಸಂವಿಧಾನದ ತತ್ವ ಸಿದ್ಧಾಂತದ ಮೇಲೆ ಭಾರತ ಸಂವಿಧಾನವನ್ನು ನಡೆಸಿದ್ದು, ಯಾವುದೇ ಒಂದು ವಿಷಯದಲ್ಲೂ ಸಂವಿಧಾನವಿಲ್ಲದೆ ಕೆಲಸವಾಗೋದಿಲ್ಲ. ಹಾಗಾಗಿ ನಾವೆಲ್ಲರೂ ಸಂವಿಧಾನದ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಹೇಳಿದ್ರು. ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ಲಿಂಗರಾಜು ಸಂವಿಧಾನ ಪೀಠಿಕೆ ಬೋಧಿಸಿದ್ರು. ಹಿಂದುಳಿದ ವರ್ಗಗಳ ತಾಲೂಕು ಅಧಿಕಾರಿ ವಿಠಲ ಸೇಡಂಕರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ರೇಷ್ಮಾ ರಾಜ್ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯರು, ಕಂದಾಯ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ವಿವಿಧ ಶಾಲೆಯ ಶಿಕ್ಷಕರು, ಮಕ್ಕಳು, ಗ್ರಾಮಸ್ಥರು ಭಾಗವಹಿಸಿದ್ರು. Shrimantrao Inchure, N K S T V four, Chitaguppa.
ಐದು ಆರ್ಟಿಕಲ್ಸ್ ಮತ್ತೆ ಹನ್ನೆರಡು ಅಧ್ಯಾಯಗಳು ಮತ್ತು ಅನುಸೂಚಿಗಳನ್ನು ಇವಾಗ ಪ್ರಸ್ತುತ ನೋಡ್ಬೇಕಂತಂದ್ರೆ ನಾವು ನಾಲ್ಕುನೂರ ಐವತ್ತಕ್ಕಿಂತ ಹೆಚ್ಚು ತಿದ್ದುಪಡಿ ಅನುಚ್ಛೇದಗಳು ತಿದ್ದುಪಡಿಗಳಾಗಿ ಇವೆ. ಅದೇ ರೀತಿ ಇಪ್ಪತ್ತೈದು ಆ ಭಾಗಗಳು ಮತ್ತು ಹನ್ನೆರಡು ಅನುಸೂಚಿಗಳನ್ನು ನಾವು ನೋಡ್ತೀವಿ. ಸೊ ಸಂವಿಧಾನದ ಆಶೋತ್ತರಗಳು ಏನಂತಂದ್ರೆ ಈ ಜಾಥಾ ಮಾಡುದು ಕಾರ್ಯ ಕೇವಲ ಒಂದು ಸಮಾರಂಭ ಮಾತ್ರ ಅಲ್ಲ, ಇದು ಪ್ರಾಮಾಣಿಕವಾಗಿ ಎಲ್ಲರ ಮನ ಮುಟ್ಟಬೇಕು. ಇವತ್ತು ನಾವು ಇಲ್ಲಿ ಕೂತೀವಿ, ಇಲ್ಲಿ ಆರಾಮಾಗಿದ್ದೀವಿ, ಸ್ವಾತಂತ್ರ್ಯವಾಗಿ ಇದ್ದೀವಿ ಅಂತಂದ್ರೆ ಅಪಾರವಾದಂತ ಜ್ಞಾನ. ಆ ಒಂದು ಕಾಲದಲ್ಲಿ ಸಾಮಾನ್ಯವಾಗಿ ಎರಡು ಭಾಷೆ ಆಗಿ ಮಾತಾಡಕ್ ಬರ್ತಿದ್ದಿಲ್ಲ, ಅಂತ ಸಮಯದಲ್ಲಿ ಅವರಿಗೆ ಹನ್ನೊಂದು ಭಾಷೆ ಮಾತಾಡ್ತಾ ಇದ್ರು. ಸೊ ಅವರು ಆ ಒಂದು ಕಾಲದಲ್ಲಿ ಅತಿ ಉನ್ನತವಾದಂತ ಶಿಕ್ಷಣವನ್ನು ಪಡೆದು ದೇಶಕ್ಕೊಂದು ಮಾದರಿಯಾಗಿ ಇವತ್ತಿನ ತನಕ ಇಂಥ ಸಂವಿಧಾನ ಎಲ್ಲ ರಾಷ್ಟ್ರಗಳು ನಮ್ಮ ಮಾನದ ಒಂದು ಪ್ರಮುಖ ಆಶೋತ್ತರಗಳೇನಂತಂದ್ರೆ ಇವತ್ತು ನಾವು ಇಲ್ಲಿ ಇರ್ತಕ್ಕಂಥ ಅಧಿಕಾರಿ ಇರಬಹುದು, ಇಲ್ಲಿರ್ತಕ್ಕಂಥ ಎಲ್ಲ ವೃಂದದವರು ಇರಬಹುದು, ನಾವು ಮುಕ್ತವಾಗಿ ಇರ್ಲಕ್ಕ ಈ ಸಂವಿಧಾನನೇ ಕಾರಣ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂತಂದ್ರೆ ಸಂವಿಧಾನ ಇರ್ಲಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಿದೆ, ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋದರೆ ಯಾವುದೇ ಕಾನೂನು ಹಕ್ಕುಗಳಿದ್ದಿಲ್ಲ. ಇದು ಸಮಾಜ ಏನಾಗಿತ್ರಿ, ಉಳ್ಳವರ ಸ್ವತ್ತಾಗಿತ್ತು. ಮೇಲ್ವರ್ಗದವರು ಕೆಳ ವರ್ಗದ ಮೇಲೆ ಅನ್ಯಾಯ ಮಾಡುದಾಗೋದು, ವರ್ಣ ವ್ಯವಸ್ಥೆ ಇತ್ತು, ಜಾತಿ ವ್ಯವಸ್ಥೆ ಇತ್ತು, ಲಿಂಗ ತಾರತಮ್ಯ ಇತ್ತು. ಸೊ ಬಹಳಷ್ಟು ಈ ಪ್ರಾಬ್ಲಮ್ಸ್ ಗಳನ್ನು ಹೋಗಲಾಡಿಸಿ ಇವತ್ತು ಸಮಾಜ ಏನ್ ಯಾವ ರೀತಿ ಬದುಕ್ಬೇಕು, ಸಂವಿಧಾನ ಕೇವಲ ಆ ಪುಸ್ತಕದಲ್ಲಿ ಮಾತ್ರ ಅಲ್ಲ, ನಾವ್ ಯಾವ ರೀತಿ ಬದುಕ್ಬೇಕು, ಕಾನೂನು ಎಲ್ಲರಿಗಿದೆ ಸಮಾನವಾಗಿ. ಇವತ್ತು ಮನೆಯಲ್ಲಿನೂ ದೌರ್ಜನ್ಯ ಇದಂತಂದ್ರೆ ಅವರಿಗೂ ಹಕ್ಕಿದೆ ಪ್ರೊಟೆಸ್ಟ್ ಮಾಡ್ಲಕ್ಕ. ಸೊ ಇಂಥ ಸಂವಿಧಾನ ನಮ್ಗೆ ಕೊಡ್ತಕ್ಕಂಥ
ಬರ್ಬೇಕು, ಯಾರು ನಮ್ಮನ್ನ ಕರೆಯಲ್ಲ, ನಮ್ ಹಕ್ಕದಂತ ಬರ್ಬೇಕು. ಎಲ್ಲಿ ಗಂಡಸರೇ ಮಾಡ್ಲಪ್ಪ, ಗಂಡಸರೇ ಇಲ್ಲ ಅಂತ ಅನ್ನೇಬಾರ್ದು ನೀವು. ಯಾರು ಎಲ್ಲಿ ಹೋಗ್ಬೇಕಲ್ಲಿ ನಮ್ದದ ಹಕ್ಕ, ನಮಗ್ ಬರ್ದಾರ ಸ ನಮಗ ಅಂಬೇಡ್ಕರ್ ಬರ್ದಾರ ಅಂದಲೇ ನಾವೆಲ್ಲರೂ ಇಲ್ಲಿ ಬಂದೀವಂತ ಎದೆ ತಟ್ಟಿ ಹೇಳ್ಬೇಕು. ಯಾರು ಹೆಣ್ಮಕ್ಳು ಹಿಂಜರಿಬಾರ್ದು. ಪ್ರತಿ ಗ್ರಾಮದಲ್ಲಿ ಹೆಣ್ಮಕ್ಳು ಸ್ವಸಹಾಯ ಸಂಘಗಳನ್ನ ಮಾಡ್ಕೊಂಡು, ಶಾಲೆಗಳನ್ನು ತಾವೇ ಲಗ್ನ ಮಾಡ್ತೀರಿ ಮಕ್ಕಳದು, ತಾವೇ ಹೆಣ್ಣು ಮಕ್ಕಳನ್ನ ಧಾರೆ ಎರ್ಕೊಡ್ತಾ ಇರ್ತೀರಿ. ಬರೀ ಗಂಡಸರು ಕೆಲವೊಂದು ವಿಷಯದಲ್ಲಿ ಹಿಂದೆ ಜರಿತಾ ಇದ್ದಾರೆ, ಆದ್ರೆ ಹೆಣ್ಮಕ್ಳು ಇಡೀ ಏನೋ ತನ್ನ ಒಂದು ಬಳಗವನ್ನ, ತನ್ನ ಒಂದು ಸಮುದಾಯವನ್ನ ಕಟ್ಟಿಕೊಂಡು ಮೇಲೆ ಬರ್ತಾ ಇದ್ದಾರೆ. ಅದಕ್ಕೆ ತೊಟ್ಟಿಲ ತೂಗುವ ಕೈ ಇಡೀ ದೇಶವನ್ನೇ ತೂಗಿತು ಅನ್ನೋದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿನೇ ಸಾಕ್ಷಿ. ಇವತ್ತು ಕೂಡ ಈ ಒಂದು ಸರೋಜಿನಿ ನಾಯ್ಡು ಅವರ ಒಂದು ನೂರ ನಲವತ್ತೈದನೇ ಜನ್ಮ ದಿನ ಅದ. ಅವಳ ಜನ್ಮ ದಿನಾಚರಣೆಯನ್ನ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನಾಗಿ ಮಾಡ್ಯಾರ. ಅದಕ್ಕೆಲ್ಲಾ ಹೆಣ್ಮಕ್ಳಿಗೆ ಒಂದು ಶುಭೋದಯವನ್ನ ಕೋರ್ತಾ ಇದ್ದೀನಿ. ಮತ್ತೆ ಅಂಬೇಡ್ಕರ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಸಾಕಷ್ಟು ವಿಷಯಗಳು ಇಷ್ಟು ಇಷ್ಟು ಐದು ನಿಮಿಷ ನಾಲ್ಕು ನಿಮಿಷದಲ್ಲಿ ಮುಗಿಯೋದಲ್ಲ. ನಾನು.